Welcome back to Success. Is Ramesh DS. ಥಂಬ್ನೇಲ್ನಲ್ಲಿ ನೋಡಿದ್ದೀರಾ ನಿಮಗೆ. ಈಗ ನಾನು ಕರ್ನಾಟಕದಲ್ಲಿ KEದವರು ನಡೆಸುವಂಥ ಪರೀಕ್ಷೆಯಲ್ಲಿ OMR ಶೀಟ್ನಲ್ಲಿ ಕೆಲವು ವ್ಯತ್ಯಾಸವನ್ನು ಮಾಡಿದ್ದಾರೆ. ಅದರ ಕುರಿತು ಚಿಕ್ಕ ಸಂಕ್ಷಿಪ್ತವಾಗಿ ಡಿಟೇಲ್ ಆದಂತಹ ಒಂದು ಇನ್ಫಾರ್ಮೇಷನನ್ನು ಕೆಲವೇ ನಿಮಿಷಗಳಲ್ಲಿ ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ನೋಡಿ, ಈ ಒಂದು ಏನು OMR ಶೀಟದ ಒಂದು ಬದಲಾವಣೆ ಇದೆ, ಅದರಲ್ಲಿ 5th option ಅನ್ನುವಂಥದ್ದನ್ನು ಬರ್ತಾ ಇದೆ, ತಿಳಿತಾರೆ. ಸೊ ಇನ್ಮೇಲೆ KEದವರು ನಡೆಸುವಂತಹ ಯಾವುದೇ ಎಕ್ಸಾಮ್ ಇರಲಿ, ಆ ಎಲ್ಲ ಎಕ್ಸಾಮ್ದಲ್ಲಿ OMR ಶೀಟ್ನಲ್ಲಿ 5th option ಬರೋದಿದೆ. ಹಂಗಾರೆ ಸರ್, ಇದನ್ನು ಆಗೋದ್ರಿಂದ ವಿದ್ಯಾರ್ಥಿಗಳಿಗೆ ಏನು ಲಾಭ, ಆಮೇಲೆ ಇದರಿಂದ ಏನಾದರೂ ನಮಗೆ ಪ್ರಾಬ್ಲಮ್ ಆಗುತ್ತಾ, ಅಥವಾ ನಮಗೆ ಇದರಿಂದ ಯಾವುದೇ ಥರದ ಅನುಕೂಲಗಳು ಇಲ್ವಾ, ಈ ಎಲ್ಲ ಥರದ ಒಂದು ಮಾಹಿತಿಯನ್ನು ಹೇಳ್ಕೊಡ್ಲಿಕ್ಕೆ ನಾನು ಬರ್ತಾ ಇದ್ದೇನೆ. ಅರ್ಥ ಆಯ್ತಾ ರೀ? ಸೊ ಹಾಗಾದರೆ ಬನ್ನಿ, ಈ 5th ಆಪ್ಷನ್ದಿಂದ ನಮಗಾಗುವಂಥ ಅನುಕೂಲಗಳು ಹಾಗೂ ಬೇರೆ ಬೇರೆ ವಿದ್ಯಾರ್ಥಿಗಳಲ್ಲಿ ಕೆಲವೊಂದು ವಿಚಾರಗಳು ಬಂದಿದ್ದಾವ, ಸರ್ ಇದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಇದನ್ನೆಲ್ಲವನ್ನು ನಾನು ಡೀಟೇಲ್ ಆಗಿ ತಿಳಿಸ್ಕೊಳ್ಳಿಕ್ಕೆ ಬರ್ತಾ ಇದ್ದೇನೆ. 5th option in all exams ಅಳವಡಿಸಲು ಸಂಪೂರ್ಣ ತಯಾರಿ ಮಾಡಿದೆ KEA. ಹಂಗಾರೆ ಏನಿದೆ ಈ ನಿಯಮ, ಹಾಗಾದ್ರೆ ಯಾವ ಸಿದ್ಧತೆ ನಾವು ಮಾಡ್ಕೋಬೇಕಾಗಿದೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದೇನೆ. ಈಗಾಗಲೇ ನ್ಯೂಸ್ ಪೇಪರ್ನಲ್ಲೂ ಕೂಡ ಬಂದಿದೆ ಈ ಮಾಹಿತಿ, ತಿಳಿತಾರೆ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನೋಡಿ ಇಲ್ಲಿದೆ ನೋಡಿ, OMR ಆಧಾರಿತ ಪರೀಕ್ಷೆ ಇದಾಗಿರಲಿದ್ದು, ಅಂದ್ರೆ ಇದರ ಅರ್ಥ KEAದಲ್ಲಿ ಇದೊಂದು ಪರೀಕ್ಷೆ ಬರ್ತಾ ಇದೆ. ಪ್ರತಿ ಪ್ರಶ್ನೆಗೆ 5 ವೃತ್ತಗಳನ್ನು ನೀಡಲಾಗಿರುತ್ತೆ. ಅಂದ್ರೆ ಇದರ ಅರ್ಥ ಈ ರೀತಿಯಾಗಿ 5 ಆಪ್ಷನ್ಸ್ ಗಳನ್ನ ಕೊಟ್ಟಿರ್ತಾರೆ, ABCDE ಅಂತ ಹೇಳಿ. ಅರ್ಥ ಆಯ್ತಾ ರೀ? ABCDE ಅಂತ 5 ಆಪ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ. ಮೊದಲು 4 ವೃತ್ತಗಳು ಸರಿಯಾದ ಉತ್ತರಕ್ಕೆ, ಅಂದ್ರೆ ಇದರ ಅರ್ಥ ಒಂದು ಪ್ರಶ್ನೆ ಇದ್ದರೆ 4 ಸರಿ ಉತ್ತರಗಳಿರ್ತಾವ ನಿಮ್ಗ. ಹಂಗಾರೆ ಪ್ರಶ್ನೆಯಲ್ಲಿ ಏನು ಬದಲಾವಣೆ ಮಾಡ್ತಾ ಇಲ್ಲ. ABCD ಅನ್ನುವಂಥದ್ದು 4ರಲ್ಲಿ ಉತ್ತರ ಇರ್ತದ, ಸಂಬಂಧಿಸಿರುತ್ತದೆ. ಯಾವುದೇ ಉತ್ತರ ನೀಡಿದ್ದಲ್ಲಿ 5ನೇ ವೃತ್ತವನ್ನು ಭರ್ತಿ ಮಾಡಬೇಕು. ಅಂದ್ರೆ ಇದರ ಅರ್ಥ ಈ OMR sheet ನಲ್ಲಿರುವ ಈ ಭಾಗದಲ್ಲಿ ಎಕ್ಸಾಂಪಲ್ ನೋಡಿ, ಒಂದನೇ ಪ್ರಶ್ನೆಗೆ ಎ ಅಂತ ಬಂದರೆ ಎ ಅನ್ನ ಉತ್ತರ ಕೊಡ್ತೀರಿ. ಎರಡನೇ ಪ್ರಶ್ನೆಗೆ ನಿಮಗೆ ಉತ್ತರ ಕೊಡೋದು ಗೊತ್ತಿಲ್ಲ ಅಂತಂದ್ರೆ, ಅಂದ್ರೆ ಆ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂತಂದ್ರೆ ನೀವು ಅದಕ್ಕೆ ಈ ಆಪ್ಷನ್ ಅನ್ನ ಹಾಕಿ ಬರಬೇಕು.
ಸರ್ ಹಾಕಿ ಬರ್ಲಿಲ್ಲ ಅಂದ್ರೆ ಏನಾಗುತ್ತೆ ಇದರ ಅರ್ಥ? ನೋಡಿ, ಒಂದ್ ಮಾತು ಹೇಳ್ತಾ ಇದ್ದೀನಿ. ಮೊದಲು ನಿಮಗೆ ಉತ್ತರ ಬಂದ್ರೆ ABCD ದಲ್ಲಿ ಯಾವ್ದಾದ್ರು ಉತ್ತರ ಇರುತ್ತೆ. ಸರ್ ಹಂಗಾದ್ರೆ ನನಗೆ ಉತ್ತರ ಗೊತ್ತಿಲ್ಲ ಅಂದ್ರೆ ಏನ್ ಹಾಕ್ಬೇಕು? ಇ ಹಾಕ್ಬೇಕು. ಇದರಿಂದ ಏನ್ ಅನುಕೂಲ ಅಂತಂದ್ರೆ ಎ ಮತ್ತು ಬಿ ಮತ್ತು ಸಿ ಡಿದಲ್ಲಿ ನೀವು ಉತ್ತರ ಗೊತ್ತಿಲ್ಲ ಅಂದ್ರೂ ಬಿ ಹಾಕಿ ಬಂದ್ರಂತ ತಿಳ್ಕೊಳ್ಳಿ. ಬಿ ಅನ್ನ ಮಾರ್ಕ್ ಮಾಡಿ ಬಂದ್ರೆ ಅದೇನಾದ್ರೂ ಉತ್ತರ ತಪ್ಪಿತ್ತಂದ್ರೆ ನಿಮಗೆ 1/4 ಏನಾಗ್ಬಿಡತ್ತೆ, ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಆ ನೆಗೆಟಿವ್ ಮಾರ್ಕಸ್ ಅನ್ನ ನೀವು ಕಳ್ಕೋಬಾರ್ದಂತ ಹೇಳಿ ಉತ್ತರ ಬರದೇ ಇದ್ದರೆ, ಯಾವ ಪ್ರಶ್ನೆಗೆ ಉತ್ತರ ನಿಮ್ಗೆ ಗೊತ್ತಿರೋದಿಲ್ವೋ ಅವಾಗ ಇ ಎಂಬ ಆಪ್ಷನ್ ಅನ್ನ ನೀವು ಮಾರ್ಕ್ ಮಾಡಿ ಬರಬೇಕು, ನೆನ್ಪಿಟ್ಕೊಂಬಿಡಿ. ಇದು ಒಂದು ಹೊಸ ನಿಯಮ ಬಂದಿದೆ, ಅರ್ಥ ಆಯ್ತಾನೆ ತರದ್ದು? ಅದಕ್ಕೆ ಅವರೆಲ್ಲ ಹೇಳ್ತಾ ಇದ್ದಾರೆ, ಇಲ್ಲದಿದ್ದಲ್ಲಿ 1/4 ಅಂಕವನ್ನು ಕಳೆಯಲಾಗುತ್ತದೆ, ಅಂದ್ರೆ ನೆಗೆಟಿವ್ ಮಾರ್ಕಿಂಗ್ ಅನ್ನ ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನೆಗೆಟಿವ್ ಅಂಕಗಳನ್ನ ಕಳ್ಕೋಬಾರ್ದು ಅಂತ, ನೆಗೆಟಿವ್ ಅಂಕಗಳನ್ನಾಗಿ ಮಾಡ್ಕೊಂಡು ಅಂಕಗಳನ್ನ ಕಳ್ಕೋಬಾರ್ದು ಅಂದ್ರೆ ಉತ್ತರ ಗೊತ್ತಿಲ್ಲ ಅಂದ್ರೆ ಈ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ಬಂದಿಡಿ, ಇಷ್ಟೇ ಸಾಕು, ಮತ್ತೇನು ಇಲ್ಲ ಇಲ್ಲಿ. ಹಾಗಾದ್ರೆ ಸರ್ ನಮ್ಮ ಅಧ್ಯಯನದಲ್ಲಿ ಏನಾದ್ರು ಬದಲಾವಣೆ ಬೇಕಾ? ಎಸ್, ನೀವಿನ್ ಮೇಲೆ ಓದ್ತಾ ಇರುವಂತ ಮಾಹಿತಿ ಏನದಲ್ಲ ಸ್ವಲ್ಪ ಅಕ್ಯುರಸಿ ಮೇಂಟೈನ್ ಮಾಡ್ಬೇಕು. ಅರ್ಥ ಆಯ್ತು ನಾ ತರದ್ದು? ಯಾವುದೇ ತರದ ಒಂದು ಬಾರ್ಡರ್ ಅನ್ನ ಹಾಕೊಂಡು ನಾನು ಇಷ್ಟ ಅಭ್ಯಾಸ ಮಾಡ್ಬೇಕು, ಹಿಂಗ ಮಾಡ್ಬೇಕು ಇಲ್ಲ, ಕಂಪ್ಲೀಟ್ ಆಗಿ ಓದ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. Then it makes you accuracy. ಹಂಗಾರೆ ಅಕ್ಯುರಸಿ ಇಲ್ಲ ಅಂತಂದ್ರೆ ಒಂದು ನೀವು ಹಾಕಿರೋ ಆನ್ಸರ್ ತಪ್ಪಿದ್ರೆ ನೆಗೆಟಿವ್ ಆಗುತ್ತೆ, ಇಲ್ಲ ಅಂದ್ರೆ ಈ OMR ಇರುವಂತ ಒಂದು ಯೋಚನೆ ಆ ಈ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ಬಂದ್ರೆ ನೀವು ಅಂಕಗಳನ್ನ ಕಳ್ಕೊಳ್ಳಲ್ಲ. ಅರ್ಥ ಆಯ್ತರಿ? ಹಾಗಾದ್ರೆ ಸರ್ ಈ ರೀತಿ ನಾವು ಈ ಅನ್ನ ಹಾಕಿ ಬರೋದ್ರಿಂದ ನಮ್ಗೆ ಲಾಭ ಏನು ಅಂತ ನೀವು ಕೇಳ್ಬೋದು. ಬನ್ನಿ ನೋಡೋಣ. ಅಥವಾ ಈ 5 ಆಪ್ಷನ್ಗಳನ್ನ ಕೊಡೋದ್ರ ಮುಖಾಂತರ ಏನಿದೆ. ಒಂದನೇದೇನಪ್ಪಾ ಅಂದ್ರೆ ತಪ್ಪು ಉತ್ತರದ ದಂಡದಿಂದ ತಪ್ಪಿಸಿಕೊಳ್ಳಲಾಗುತ್ತದೆ. ಅಂದ್ರೆ ಇದರ ಅರ್ಥ ನೆಗೆಟಿವ್ ಮಾರ್ಕದಿಂದ ಆಗುವಂತಹ ಒಂದು ಏನು ಪ್ರಾಬ್ಲಮ್ ಅದಲ್ಲ, ಅದನ್ನ ನಾವು ಕಳ್ಕೊಂಡ್ಬಿಡ್ತೀವಿ, ತಿಳಿತಾರಿ? ಹಂಗಾರೆ ಇದರ ಅರ್ಥ ನಮ್ಗೆ ಗೊತ್ತಿಲ್ಲ ಅಂದ್ರೆ ಈ ಹಾಕ್ಬೇಕು, ಇಲ್ಲ ಅಂದ್ರೆ ಆನ್ಸರ್ ಅನ್ನ ಕೊಟ್ಟಿರ್ಬೇಕು, ಇಷ್ಟೇ. ನೆಕ್ಸ್ಟ್, ಮೌಲ್ಯಮಾಪನದಲ್ಲಿ ಪಾರದರ್ಶಕತೆ ಆಗುತ್ತೆ. ಅಂದ್ರೆ ಇದರ ಅರ್ಥ ಯಾವುದೇ ತರಹದ, ತಿಳಿತರಿ, ಇನ್ನು ಮುಂದೆ ಫೇಕ್ ಆಗಿ ಯಾರು ಜಾಬ್ ಹಿಡಿತಾ ಇದಾರಲ್ಲ, ತಪ್ಪನ್ನ ಮಾಡಿ ಜಾಬ್ ಹಿಡಿತಾ ಇದಾರಲ್ಲ, ತಪ್ಪು ದಾರಿಗಳನ್ನ ಹಿಡಿದು ಜಾಬ್ ಹಿಡಿತಾ ಇದಾರಲ್ಲ, ಯಾವ್ಯಾವ ಮಾರ್ಗಗಳನ್ನ ಸೂಚಿಸಿರ್ತಾರೆ, ತಿಳ್ಕೊಂಡಿರ್ತಾರೆ, ಅವೆಲ್ಲ ನಿಮ್ಗೆ ಗೊತ್ತನೇ ಇರ್ತಾವ, ನಾನು ಹೇಳೋ ಅವಶ್ಯಕತೆ ಇಲ್ಲ. ಅದ್ರ ಆ ರೀತಿಯಿಂದ ಮಾಡುವಂತಹ ಒಂದು ಚೀಟಿಂಗ್ ಅನ್ನ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಅದ. ಆಮೇಲೆ ತಂತ್ರಬದ್ಧ ನಿರ್ಧಾರಕ್ಕೆ ಅವಕಾಶ ಅಂದ್ರ ಟೆಕ್ನಿಕಲಿ ಇನ್ ಪ್ರಾಪರ್ ಆಗಿ ನಾವು ಏನ್ ಮಾಡ್ಬೋದು, ಇವ್ಯಾಲ್ಯುವೇಟ್ ಅನ್ನ ಮಾಡ್ಬೋದು.
ವಿದ್ಯಾರ್ಥಿಗಳಿಗೆ ಯಾರು ನೀಟಾಗಿ ಓದ್ಕೊಂಡು ಬರ್ತಾ ಇದ್ದಾರೆ, ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಜೀವನವನ್ನ ಇದಕ್ಕೆ ಅಂತ ತ್ಯಾಗ ಮಾಡ್ತಾ ಇದಾರಲ್ಲ, ಈಗ ಸದ್ಯ ಇದನ್ನ ನೋಡ್ತಾ ಇರುವಂತ ಎಷ್ಟೋ ವಿದ್ಯಾರ್ಥಿಗಳು ತಿಳಿತಾರಿ, ತಮ್ಮ ಜೀವನವನ್ನೇ ಇದನ್ನೇ ಅಂತ ಮಾಡ್ಕೊಂಡು ಓದ್ತಿರ್ತಾರ. ಅಂತವರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈ ಒಂದು ನಿರ್ಧಾರ ಬಹಳ ಉತ್ತಮವಾದದ್ದು. ನೆಕ್ಸ್ಟ್, ಈ ತರ ಇರೋದ್ರಿಂದ ನಿಮ್ಮಂತಲ್ಲಿ ಏನಾಗ್ಬಿಡುತ್ತೆ, ಒತ್ತಡ ಕಡಿಮೆ ಆಗುತ್ತೆ. ಅಂದ್ರೆ ಇದರ ಅರ್ಥ ಸ್ಟ್ರೆಸ್ ಆಗೋದಿಲ್ಲ ನಿಮಗೆ. ನನ್ಗೆ ಗೊತ್ತಿಲ್ಲ ಈ ಆಪ್ಷನ್, ಗೊತ್ತಿದೆ ಆನ್ಸರು, ಹಿಂಗಿರೋದ್ರಿಂದ ಏನಾಗ್ಬಿಡುತ್ತೆ, ಆಟೋಮೆಟಿಕ್ ಆಗಿ ನಿಮ್ಗೆ ಏನಿರುತ್ತೆ, ಒಂದು ಪಾಸಿಟಿವ್ ವಿಚಾರಗಳು ಬರ್ತಾವ. ಇಲ್ಲಾಂದ್ರೆ ಹಿಡ್ದನ ಏನಾಗ್ಬಿಡ್ತಿತ್ತು, ನೀವೆಲ್ಲ ಹಾಕಿ ಬಂದಿದ್ದಾಗ ಸೊ ಕೆಲವೊಂದು ಆನ್ಸರ್ಗಳು ನಾನು ಅಜ್ಮಸ್ ಹಾಕಿದ್ದೀನಿ, ಅದು ಸರಿನೋ ತಪ್ಪು ಸರಿನೋ ತಪ್ಪು ಅಂತ ನೀವು ಹೇಳ್ಕೊಂಡ್ಬಿಡ್ತಿದ್ರಿ. ಅರ್ಥ ಆಯ್ತಾ ರೀ? ಅರ್ಥ ಆಯ್ತಾ? ಸೊ ಹಾಗಾದ್ರೆ ಬನ್ನಿ, ಈ ಒಂದು ಹೊಸ ನಿರ್ಧಾರದಿಂದ ಯಾರಿಗೆ ಒಳ್ಳೇದಾಗುತ್ತೋ ಯಾರಿಗೆ ಕೆಟ್ಟದಾಗುತ್ತೋ ಅನ್ನೋದಕ್ಕಿಂತ ಜಾಸ್ತಿ ನಮ್ಮ ಸಮಾಜದಲ್ಲಿ ಆಗ್ತಾ ಇರುವಂತ ಅನ್ಯಾಯ ಏನು, ಬಡ ಮಕ್ಕಳಿಗೆ ಯಾರು ಜೀವನದಲ್ಲಿ ಗೌರ್ಮೆಂಟ್ ನೌಕರಿ ಹಿಡಿಬೇಕು ಅನ್ನುವಂಥ ಛಲವನ್ನು ಹೊತ್ಕೊಂಡು 10-10 ವರ್ಷ 5-5 ವರ್ಷ ಗಂಟೆ ಧಾರವಾಡ, ಬಿಜಾಪುರ ಅನ್ನುವಂಥ ನಗರಗಳಲ್ಲಿ ಇದ್ದುಕೊಂಡು ತಮ್ಮ ಮನೆಯಲ್ಲಿರುವಂಥ ಎಲ್ಲಾ ದುಡ್ಡನ್ನ, ಕಷ್ಟಪಟ್ಟು ದುಡ್ದಂಥ ದುಡ್ಡನ್ನ ತಂದು ಅಲ್ಲಿ ಕೊಟ್ಟು ಕಲಿತಾ ಇದ್ದಾರೋ, ಎಷ್ಟೋ ಜನರಿಗೆ ಒಳ್ಳೆ ರೂಮ್ ಇಲ್ಲ, ಒಳ್ಳೆ ಊಟ ಸಿಗ್ತಾ ಇಲ್ಲ ಅಂದ್ರೂ ಕಷ್ಟಪಟ್ಟು ಮಾಡ್ತಾ ಇದ್ದಾರೋ, ಅಂತಹ ವಿದ್ಯಾರ್ಥಿಗಳಿಗೆ ಒಂದು ನ್ಯಾಯ ಕೊಡುವಂತ ಈ ಒಂದು ನಿರ್ಧಾರ ಅಂತ ನನ್ನ ಅಭಿಪ್ರಾಯ ಇದೆ. ಸೊ ನಿಮಗೂ ಕೂಡ ಇದು ಸರಿ ಅನಿಸ್ತಿತ್ತಂದ್ರೆ ಎಸ್ ಸರ್ ಅಂತ ನೀವು ಹೇಳ್ಬೋದು, ಅಥವಾ ಈ ನಿರ್ಧಾರದ ಬಗ್ಗೆ ನಿಮ್ಮ ಚಿಕ್ಕ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ ಟೈಪ್ ಮಾಡಿ. Thank you very much. And ಇನ್ನು ಮುಂದೆ ಆದರೂ ನೀವು ಎಷ್ಟು ಚೆನ್ನಾಗಿ ಓದ್ತಿರೋ ಅಷ್ಟು ಚೆನ್ನಾಗಿ ಓದೋದಕ್ಕೆ ಒಂದು ನ್ಯಾಯ ಸಿಗುತ್ತೆ ಅಂತ ತಿಳ್ಕೊಬೋದು ಈ ಒಂದು ಆಪ್ಷನ್ 5th ನಿರ್ಧಾರದಿಂದ. Thank you very much. ಹಾಗಾದರೆ ಬನ್ನಿ, ಈ ಒಂದು ತರಗತಿ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಮಾಹಿತಿಯನ್ನು ಹಂಚ್ಕೊಳ್ಳಿ. ಇದೇ ಥರದ ಉತ್ತಮವಾದಂಥ ತರಗತಿಗಳನ್ನು ಅಥವಾ ಮಾಹಿತಿಗಳನ್ನು ಪಡೀಲಿಕ್ಕೆ ಸಕ್ಸಸ್ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.